Hey guys, welcome back to new vlog. Low, ಇದು ಒಂದು ನಿಮಿಷ ಇದು ಇಟ್ಕೊಳ್ಳ ಫೋನು. ಲೋ, ಕ್ಲೀನಾಗಿ ಇಟ್ಕೊ ಮನೆ, wide ಆಂಗಲ್ಗೆ ಹಾಕಿದ್ದೀನಿ.
There is no rotation, rotation, transition to CI. ಏನಂಗಂದ್ರೆ?
ಕೊಡು.
ರೊಟೇಷನ್, ರಿಫ್ಲೆಕ್ಷನ್ ಯಾವ್ದಿದು?
ಗೈಸ್, ಆಕ್ಚುಲಿ ವಾಚ್ ಸ್ವಲ್ಪ ಬೇರೆ ಏನೋ ಆಪ್ಷನ್ ಆಗಿತ್ತು, ಅದು ಬಿಡಿ. ಈಗ ಅದೇ ಮನೇಲಿ ಕಾಲೇಜ್ಗೆ ಬರೋಕ್ಕೆ ಸ್ವಲ್ಪ ಟೈಮ್ ಆಗಿತ್ತು ಅಂತ ಮನೇಲಿ ವ್ಲಾಗ್ ಏನೋ ಶುರು ಏನೋ ಮಾಡಿರ್ಲಿಲ್ಲ. ಸೊ ಅದಕ್ಕೆ ಈಗ ಒಂದು ಅರ್ಧ ಗಂಟೆ ಬ್ರೇಕು. ಸೊ ಅದಕ್ಕೆ ಇವಾಗ ಶುರು ಮಾಡಿದ್ದೀನಿ. ನಮ್ಮ ಭವನ್ನು ಎಲ್ಲರೂ ಇಲ್ಲೇ ಅವರೇ. ನಮ್ಮ ಅವನೀಶು,
ಏನ್ ಬೇಡ.
ಇಲ್ಲ ಅವನೀಶ್ ಜಿಮ್ಮು.
ಯಾರಲ್ಲ?
CI ಓದ್ತಾನ್ ಕಣ ಅವನು, ಸುಮ್ಮನಿರು.
CI ಹ್ಞೂ ಗುರು, ನಾಳಿದಿಂದ CI ಗುರುವಾರ, ಶುಕ್ರವಾರ, ಶನಿವಾರ. ನಮಗೆ ಗ್ಯಾಪ್ನೇ ಇಲ್ಲ. ನಂಗೆ ಬಿಡಿ, ನಮ್ಮ ಸಾತ್ವಿಕನ ಡೈಲಿ ರಾತ್ರಿನ ಓದ್ತಾ ಕೂತವನೆ.
ಹಾ.
ಅದಕ್ಕೆ ಪಾಪ ಹುಷಾರಿಲ್ದಂಗೆ ಆಗೈತೆ ಈಗ. ಪಾಪ ನಿದ್ದೆ ಬೇರೆ ಇಲ್ಲ. ನಮ್ ರಾಘು ಎಲ್ಲೋ ಓದ್ದೇನಪ್ಪ, ಕ್ಲಾಸಲ್ಲಿ ಹೇಳ್ಸ್ಕೊತಾನ ಅಣ್ಣ ಯಾರ್ಯಾರ ಕೈಲಿ. ಅಲ್ಲ, ನಮ್ ರಾಘು ಎಲ್ಲೋ ಅಲ್ಲ ಕಣ, ಇಲ್ಲ ನಮ್ ರಾಘು ಹೆಂಗೆ ಗೊತ್ತಾ, ಈಗ ಹೇಳ್ಸ್ಕತಿದ್ದ ಯಾರ ಜೊತೆನೋ, ಹಂಗಂಗೆ ಪರಿಚಯ ಮಾಡ್ಕೊಳ್ಳೋದು ಹುಡುಗರ್ನ.
ಜ್ಯೂಸ್ ಕುಡಿಯೋದು, ಓದೋದು, ಜ್ಯೂಸ್ ಕುಡಿಯೋದು, ಓದೋದು.
ಅದೇ ಗೌತಮ್.
ಹಾ, ಗೌತಮ್ ಮೀ ಗೌತಮ್ ನಾ.
ಗೈಸ್ ನೋಡಿ, ಲೇ ಇಲ್ಲಿ ವ್ಲಾಗ್ ಮಾಡ್ಬೇಕಾದ್ರೆ ಫುಲ್ಲು ಕತ್ಲೆ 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 ಬತ್ತೈತೆನಾ?
ಇಲ್ಲ, ನೀನು ಯಾವ ಕಲರ್ ಇರ್ತೀಯ ಆ ಕಲರ್.
ಬತ್ತೈತೆ,
ಹಾ, ಕಾಣ್ತಿಲ್ಲ ಕಾಣ್ತಿಲ್ಲ.
ಕಾಣ್ತಿಲ್ಲ. ಗೈಸ್, ಇನ್ ಸ್ಪೆಷಾಲಿಟಿ ನೋಡಿ. ಏಯ್ ತೋರ್ಸ್ಲಾ ಕೈ. ಅಲ್ಲ ಹುಡುಗಿ, ನಿನ್ ಗರ್ಲ್ ಫ್ರೆಂಡ್ ಏನಾರು ಹಿಂಗ್ ಇಟ್ಕೊಂಡು ಕಿಸ್ಕೊಟ್ಟಾಗ ಹಿಂಗೆ.
ಶೂಗಳು ವೈಟ್ ಶೂ.
ಎಲ್ಲ ಬರೀ ವೈಟ್ ತಗೊಂಡಿದ್ಯಲ್ಲ.
ಗೈಸ್, ನಮ್ ರಾಘು ವೈಟ್ ಶೂ ತಗೊಂಡು.
ಇದು ಅವತ್ತು ತೋರ್ಸಲ್ಲ ಹತ್ತಾನೆ ಇದು.
ಹಲೋ, ಮ್ಯಾಚಿಂಗ್ ಮ್ಯಾಚಿಂಗ್ ನೋಡು, white T shirt, white shoes. ಅಜ್ಜಿ, ನಾವು ಹೆಂಗ್ ಹೆಂಗ್ ಹಾಕ ಬರ್ತೀವಪ್ಪ.
ಹೆಂಗ ಹಾಕೊಂಡ್ರೆ ಮಜಾ ಬರೋದು. ಹೌದು. ಕರೆಕ್ಟ್ ಕರೆಕ್ಟ್ ಹಾಕ ಮಜಾನೇ.
ಜಿಮ್ಗೆ ಹೋಗಿ
ಸ್ಟ್ಯಾಂಡ್ ಸ್ಟ್ಯಾಂಡ್ ಇರ್ತಾರ ಅನ್ಸುತ್ತೆ. What what
ಅಯ್ಯ ಹೋಗೋಣೇನಾ ದೇವಸ್ಥಾನ? ಬರಲ್ಲ ಬಿಡೋಣ.
ಐತಲ್ಲ.
ಗೈಸ್, ಈಗ ಬ್ರೇಕ್ ಒಂದ್ ಅರ್ಧ ಗಂಟೆ, ಆಮೇಲೆ ಮತ್ತೆ ಒಂದು 2 ಅವರ್ಸ್ ಆದ್ಮೇಲೆ ಲ್ಯಾಬ್ ಐತೆ ಕಂಟಿನ್ಯೂ. ಇಲ್ಲ, ಆಮೇಲೆ ನಮಗೆ ರಜಾನಾ ಮಧ್ಯಾಹ್ನ? ಯಾವ್ದು ಕ್ಲಾಸ್ ಇಲ್ಲ ಅಲ್ಲ ಅಪ್ಪ, CA ಓದ್ಕೋಬೇಕಲ್ಲಿ.
ಸರ್, ಹೋಗೋಣ ನಾನು. ಮಧ್ಯಾಹ್ನ ಹೊತ್ತು.
ಹ್ಞೂ, ಅದಕ್ಕೆ.
ಮಧ್ಯಾಹ್ನ ಇಲ್ಲ ಮನ್ಸ್ ಬರ್ತೀನಿ ಈಗ.
ಐ ನಗುತ್ತಾ?
ನಿನಗೆ ಸುಮ್ಮನಿರ.
ನಿನಗೆ ಮಾಡ ಮಾಡ.
ಏಯ್ ಏಯ್, ರಾಗು ಮೆತ್ತಗ್ ಮಾಡ್ತಾನೆ ಮಾಡ್ಲ.
ಇವ್ ನಗುತ್ತೆ ಕಣ. ಇವ್ನು ಬೇಗ ಗೊತ್ತಾಯ್ತು, ನಮಗ್ತಿದ ತಕ್ಷಣ ಗೊತ್ತಾಯ್ತು ನಗುತ್ತೀವಿ ನಿಂಗೆ ಬೇಗ ಅಂತ.
ಸಾತ್ವಿಕ್.
ಅಂದ್ರೆ ಒಳಗಡೆ ಜಾಸ್ತಿ ಮಸಲ್ಸ್ ಇಲ್ಲ ಅವನಿಗೆ, ಅದಕ್ಕೆ ನಗುತ್ತೆ.
ಆಯ್ತಾಯ್ತು ಬಿಡು, ಆಯ್ತು ಬಿಡು ಬಿಡು.
ನಮ್ ಗೌತಮಿ ಮಾಡ್ಲ ಟಾಪರ್ಗೆ. ಸ್ವಲ್ಪ ಸ್ವಲ್ಪ ಎಲ್ರು ಮಾಡ್, ಸ್ವಲ್ಪ ಸ್ವಲ್ಪ.
ಅವ್ರನ್ನ ಮಾಡ್ದಕ್ಕಲ್ಲ ಸುಮ್ಮನೆ ಇಲ್ಲ,
ಇವನ್ಗೂ ನಗ್ಬೋದು.
ಅದೇ ಎರಡು ಕೈ
ಏಯ್ ಇಲ್ಲ ಕಣ,
ಇಲ್ಲ ತಡಿ, ನಾನ್ ಮಾಡ್ತೀನಿ.
ನೋವುತ್ತೆ, ತಡ್ಕೊಳಲ್ಲ.
ನಾನ್ ಮಾಡ್ತೀನಿ.
ತಡ್ಕತ್ಯಾ?
ಸಾಕ್ ಬಿಡ್ಲಾ.
ಬೇಡ, ನಾನ್ ಇಸ್ಕಲ್ಲ.
ನೀನ್ ಫ್ರೀ ಬಿಡು, ನೀನ್ ಫ್ರೀ ಬಿಡು.
ನೀನ್ ಫ್ರೀ ಬಿಡ್ಬೇಕು, ಏನಕ್ಕೆ ಹಿಡ್ಕತಿ ಹಂಗೆ?
ನೀನ್ ಫ್ರೀ ಯಾರು?
ಹಾ, ಫ್ರೀ ಬಿಡು.
ಫ್ರೀ ಬಿಡ್ಬೇಕು, ಇಲ್ಲ ಇಸುಕ್ಬೇಕು.
ಆಯ್ತಾಯ್ತು ಆಯ್ತಾಯ್ತು
ನಾನೇ ಏನೋ ಮಾಡ್ತೀನಿ, ನೀನ್ ಮಾಡ್ಬೇಡ, ನಾನ್ ಮಾತ್ರ ಮಾಡ್ತೇನೆ.
ಅಷ್ಟು ನೋವಲ್ಲ.
ಕೊಡು, ನಾ ಮಾಡ್ತೀನಿ ಭವನ್ಗೆ. ನೀನ್ ಒಂದೇ ಕಡೆ ಇವ್ನು ಹೆಂಗ್ ಗೊತ್ತಾ, ಹಿಂಗ್ ಇಟ್ಕೊಂಡು ಹಿಂಗೆ ಮುಗ್ತಾನೆ.
ಭಾವ, ನಿನ್ ಕೈಯೇ ಫುಲ್ ಫ್ಲೆಕ್ಸಿಬಲ್.
ಇದು ಒಂದ್ ರೇಂಜಿಗೆ ನೋವು.
ಇವನು ಮಾಡ್ ಮಾಡ್ ಮಾಡ ಶರತ್, ಶರತ್ ಲಾ ಒಂದ್ಸಲ ಲಾ ಲೈಟಾಗಿ ಮಾಡ್ಲಾ, ಲೈಟಾಗಿ ಲಾ.
ಕಿರ್ಚಂಗ್ ನೋವು ಬರುತ್ತೆ ಕಣ.
ಎಲ್ರು ಮಾಡ್ಸ್ಕೊಂಡ್ವಿ ತಾನೆ.
ನಾನ್ ಮಾಡ್ಕೊಳ್ಳ ಅವ್ನ ಕೈಲಿ ಅಂತ ಅವನ.
ಏಯ್, ಸ್ವಲ್ಪ ಲಾ ಲೈಟಾಗಿ ಮಾಡ್ಲಾ, ಬಾರ್ಲಾ ಲಾ ಲೈಟಾಗಿ ಲೈಟಾಗಿ ಲಾ ಲೈಟಾಗಿ ಲೈಟಾಗಿ ಲಾ ಲೈಟಾಗಿ ಮಾಡ ಲೈಟಾಗಿ.
ಫಸ್ಟ್ ಟೈಮ್ ಇಟ್ಟಿದ ತಕ್ಷಣ ಸರಿಯಾಗಿ ನೋವುತ್ತೆ ಕಣ.
ಬಾ ನಡಿ ವಾಶ್ರೂಮ್.
ಶೇರ್ ಶುರು ಮಾಡಿದ್ರೆ ನಿನ್ನ ನೋಡಿ.
ಲೈಕ್ ಹೋಯ್ತೆ ಈಗ ಲಾಸಾ?
ಬೀಳುತ್ತಾ ಮಾರ್ಕೆಟ್ ಬಿದ್ದ ಮೇಲೆ ಹೋಗ್ತಿದ್ದು.
ನನ್ನ ಮಗನ್ ನನ್ನ ಗಾಡಿ ಎಲ್ಲಿ ನಿಲ್ಸಿದೀನೋ ಗೊತ್ತಿಲ್ಲ ಗುರು, ಕನ್ಫ್ಯೂಸ್ ಆಗ್ಬಿಡ್ತು. ಲೋ ರಾಘು, ಇಲ್ಲೇ ಐತ್ ಕಣ. ಆಯ್ ಚಿರಂಜೀವಿ, ಹಾಯ್. ಮುಗೀತಾ ಕ್ಲಾಸು? ಹೇಳು, ಮುಗೀತ್ಲ. ಈಗ ಈಗ ಹೋಗ್ಬೇಕು ಈಗ ಮನೆಗೆ. ನಿಂದು? ಗೈಸ್, ಇಲ್ಲೇ ಐತ್ ನೋಡಿ ನನ್ನ ಗಾಡಿ. ಎಲ್ಲೆಲ್ಲ ಹುಡುಕ್ತೀವಿ, ಮುಂದ್ಗಡೆ ಹೋಗಿ. ಕ್ಯಾಮ ಮನೆಗೆ ಬಂದ ತಕ್ಷಣ ನೋಡಿ ಇಲ್ಲಿ ಫುಲ್ ಇಲ್ಲೆಲ್ಲ ಬಿಸಿಲು ಐತೆ, ಗಾಡಿ ನಿಲ್ಸಕ್ಕೆ ಇಲ್ಲಿ ಜಾಗನೇ ಇಲ್ಲ. ಆ್ಯಕ್ಚುಲಿ ನಿಲ್ಸ್ಬೋದಿತ್ತು, ಬಟ್ ಸ್ಪ್ಲೆಂಡ್ರದ್ದು ಸ್ಟ್ಯಾಂಡ್ ಸ್ವಲ್ಪ ಬೆಂಡಾಗುತ್ತೆ. ಸೊ ಅದಕ್ಕೆ ಇಲ್ಲೇ ಫುಲ್ಲು ಒಳಗಡೆನೆ ತಗೊಂಡು ಬಂದೆ ಅತ್ಲಾಗೆ, ನೆರಳಲ್ಲಿ ಇರಲಿ ಅಂತ.
Show you the way when you get lost, lost.
ಅಮ್ಮ, ಅಮ್ಮ, ಮಲಗಿದ್ಯಾ? ಹೊಟ್ಟೆ ಹಸಿತೈತೆ. ನೀರು ದೋಸೆ, ಚಟ್ನಿ, ಮೊಸರು. ಗೈಸ್ ಬನ್ನಿ ಗೈಸ್, ಬೆಳಗ್ಗೆ ಬೇರೆ ತಿಂಡಿ ಬೇರೆ ಮಾಡಿರಲಿಲ್ಲ. ಈಗ ನೀರು ದೋಸೆ ಬೇರೆ, ಸುಮ್ಮನಿರಮ್ಮ, ನೀರು ದೋಸೆ ಬೇರೆ ಈಗ ನಂಗೆ ತಿನ್ನಂಗೆ ಆಗ್ತೈತೆ. ಈ ಹೊಟ್ಟೆ ಹಸುವಿಗೆ ಏನು ಬೇಕಾದ್ರೂ ತಿಂದ್ಬಿಡ್ಬೋದು ಅತ್ತಿಗೆ. ಬನ್ನಿ ಈಗ ಹೋಗಿ ನೀರು ದೋಸೆ ಹಾಕೊಂಡು ಊಟ ಮಾಡೋಣ.
I will be there for you, yeah.
Guys, ಕಾಲೇಜಿಂದ ಬಂದ ಮೇಲೆ ನೀರು ದೋಸೆ ತಿಂದ. ನೀರು ದೋಸೆ ತಿಂದ ಮೇಲೆ ಸಖತ್ ನಿದ್ದೆ ಬಂತು ಅಂತ ಹೋಗಿ ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಂಡೆ. ಸ್ವಲ್ಪ ಹೊತ್ತಲ್ಲ, ಒಂದು 2 ಅವರ್ಸ್ ಹೋಗಿ ಮಲ್ಕೊಂಡೆ ಗುರು. ಒಂದು 5 ಗಂಟೆ ಹಂಗೆ ಎದ್ದೆ. ಇವಾಗ ಟೈಮು ವಾಚ್ ಬೇರೆ ಹಾಕಿಲ್ಲ. ಒಂದು ಟೈಮು ಒಂದು 5:15 ಎಷ್ಟೋ ಆಗೈತೆ. ನಮ್ಮಮ್ಮ ಇಲ್ಲಿ ವಾಕಿಂಗಿಗೆ ಬಂದವ್ರೆ ನೋಡಿ, ಇಲ್ಲಿ ಟೆರೆಸ್ ಮೇಲೆ ಈಗ ಇಲ್ಲಿ ವಾಕ್ ಮಾಡ್ತವ್ರೆ.
ವಾ ಗೈಸ್, 3 ಅವರ್ಸ್ ಅಂತ ಮಲಗಿರೋದು. ಏನು ನಿದ್ದೆ ಗೊತ್ತಾಗರು, ನಂಗಂತೂ ಮಧ್ಯಾಹ್ನ ಹೊತ್ತು ಹೆವಿ ನಿದ್ದೆ ಬರ್ತದೆ. ಯಾಕೊತ್ತ? ಯಾಕೆಂದರೆ ರಾತ್ರಿ ಮಲ್ಗೋದೆ ಫಸ್ಟೇ ಲೇಟಾ, ಸೊ ಅದಕ್ಕೆ. ಅದೇ ಈಗ ಇಲ್ಲೇ ನಾನೀಗ ವಾಕ್ ಮಾಡ್ತಿದ್ದೀನಿ. ಇವತ್ತು ಆದರೆ ಜಿಮ್ಮಿಗೆ ಹೋಗ್ತೀನಿ. ಯಾಕೋ ಇವತ್ತು ಸ್ವಲ್ಪ ಮೂಡುವ ಇಲ್ಲ, ಯಾಕೆಂದರೆ ಟೆಸ್ಟ್ ಬೇರೆ ಐತಲ್ಲ, ಸೊ ಅದಕ್ಕೆ ಓದ್ಕೋಬೇಕು. ಏನಂತ್ಯ?
ಹ್ಞೂ ಅಂತ.
ಓದ್ಕೊಳ್ಳ ಅಥವಾ ಜಿಮ್ಮಿಗೆ ಹೋಗ್ಲಾ?
ಓದ್ಕೊಳಪ್ಪ.
ಜಿಮ್ ಬೇಡವಾ?
ಹೋಗದಕ್ಕೂ ಹೋಗು.
ಜಿಮ್ಗೂ ಹೋಗು.
ಕಷ್ಟಪಡ್ಬೇಕು.
I will be there for you. All my life I will be there for you. All my life I will.
ಅಮ್ಮ, ಇಲ್ಲೇ ಹೋಗ್ಬಿಟ್ಟು ಬರ್ತೀನಿ.
ಈಗೇನು ಓದ್ಕೋತೀನಿ, ಅದಕ್ಕಾಗಿ ಜಿಮ್ಗೆ ಹೋಗಲ್ಲ ಅಂತ ಅಂದೆ.
ಇಲ್ಲೇ ಹಂಗೆ.
ಏನಿಲ್ಲ ಹಿಂಗೆ.
ಚಲೋ ಗೈಸ್.
You are down, down.
Raghu guys, ಮನೆ ಹತ್ರಕ್ಕೆ ನಮ್ಮ ರಾಘು ಬಂದವನೆ ನೋಡಿ, ಸ್ಪೆಕ್ಸ್ ಎಲ್ಲ ಹಾಕೊಂಡು ಬಂದವನೆ, ಕಣ್ಣಿಗೆ ಏನೋ ಹುಳ ಏನೋ ಹೋಗ್ಬಾರ್ದು ಅಂತ. ತಡಿ, ಆಮೇಲೆ ಬರ್ತೀನಿ. ಚಲೋ, ಸುಮ್ಮನೆ ಹಂಗೆ ಎಲ್ಲರೂ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ.
There for you. Ooh, I'll always be around when you need someone to carry you. If you're looking for someone to hold, I'll be there to pull you close.
BC.
I'll never let you down. All my life I will be there for you. Yeah.
Guys, kachori kachori.
When you need someone to carry you. If you are in the dark, I'll shine a light for you. Show you the way when you get lost, lost. I will hold on tight and I
ಸರಿ, ಮತ್ತೆ ಬರೋಣ.
ಸರಿ, ಸಿಗದ.
ಸರಿ, ನಾಳೆ ಸಿಗದ, ಬಾಯ್.
ಬಾಯ್.
Oh, I'll never let you down. All my life I will be there for you. Ooh, I'll always be.
ಬಾ.
ಎಲ್ಲೋಗಿ ಬಂದಪ್ಪ?
ಇಲ್ಲೇ ನಮ್ಮಮ್ಮ ತಡಿಯಮ್ಮ ಒಂದೇ ನಿಮಿಷ ಹಂಗೆ ವ್ಲಾಗ್ ಮಾಡ್ಕೋತೀನಿ ಅಂದರೆ ಕೇಳಲೇ ಇಲ್ಲ. ಮಿಲ್ಕ್ ಶೇಕ್ ಇದು ಜ್ಯೂಸ್ ತಗೊಂಡು ಬಂದು ನಿಂಗೆ ಕೊಟ್ರಾ, ಇದು ನನಗೆ ವೀಡಿಯೋ ಮಾಡೋಣ ಅಂತ ಅನ್ಕಂಡೆ, ನಿಲ್ಲೇ ಇಲ್ಲ ನಮ್ಮಮ್ಮ. ಹಂಗೆ ಇಟ್ಬಿಟ್ಟು ಸುಮ್ಮನೆ ಹೋದ್ರು. ಟೈಮ್ ನೋಡ್ಗುರು, ಟೈಮಾ ಎಷ್ಟಾಗೈತೆ? 10:40 ಆಗೈತೆ ರಾತ್ರಿ. ಏ ಥೂ, ನಮ್ಮಮ್ಮ ಚಾಲಿನ ಇಟ್ಕೊಂಡವ್ರೆ. ನನ್ನ ಮಗ ಬೀದಿ ನಾಯಿಗಳೆಲ್ಲ ಬೊಗ್ಳುತ್ತಾರೆ ನಮ್ಮ ಚಾರ್ಲಿಗೆ.
Someone to carry.
Hi, ನಡಿ ಆ ಕಡೆ. ಒಳ್ಳೆ ಒಂದು ಆಡ್ತಾನೆ. ನೀನು ಅವನ ಮುಂದೆ ಕಲ್ಲೆಲ್ಲ ತಗೊಳಕ್ ಹೋಗ್ಬೇಡ. ಅವನು ಆಗ ನೀನು ಆಟ ಆಡಿಸ್ತೀಯ ಅನ್ಕೊಂಡು ಇದು ಮಾಡ್ತಾನೆ.
Whenever you need my love.
ಲೇ ನಡಿ ಆ ಕಡೆ.
Whenever you need my love, need my love.
ಈ ಧೂಳು ಏನು ಗೊತ್ತಾ, ಇದು ಗೊತ್ತಾ ಕ್ಯಾಮ್ರಾ ಹತ್ರ ಮಾ.
I'll be there for you. Ooh, I'll always be around when you need someone to carry you. If you're looking for someone to hold, I'll be
side ಬೇರೆ.
ನೋಡಿ ಇಲ್ಲಿ ಮೋಸ್ಟ್ಲಿ ನಮ್ಮ ಚಾರ್ಲಿ ಇಲ್ಲಿ ಸೂಸು ಮಾಡಿದ್ನ ಏನು, ಅದಕ್ಕೆ ನಮ್ಮಮ್ಮ ಇಲ್ಲಿ ಫುಲ್ಲು ನೀರು ಹಾಕೋರೆ. ನನ್ನ ಮಗ ಅರ್ಜೆಂಟ್ ಆದರೆ ಒಂದು ಸಿಗ್ನಲ್ಲು ಕೊಡಲ್ಲ, ಸಿಗ್ನಲ್ ಪಾಪ ಕೊಡ್ತಾನೆ.
Ooh, I'll never let you down. All my life I will be there for you.
Guys, vlog end ಮಾಡುವ ಸಮಯ ಬಂದಿದೆ ಗೈಸ್. ಇಲ್ಲಿವರೆಗೆ ಅದೇ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ guys. Thank you for watching. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಟಾಟಾ ಗೈಸ್. ಹಾಗಂತ ಇಲ್ಲಿ ರೂಮಲ್ಲಿ ಚಾಪೆ ತೆಗ್ದು ಬಂದಿದ್ದು ಅಲ್ಲ, ತಗೊಂಡು ಬಂದಿದ್ದೆ ನಾನೇ. ಯಾಕೆಂದರೆ ಬೆಡ್ಶೀಟ್ ಎಲ್ಲ ಕೆಳಗಡೆ ಹಾಕೋಣ, ಆರಾಮಾಗಿ ಇಲ್ಲಿ ಕುತ್ಕೊಳ್ಳೋಣ ಅಂತ. ಸೊ ಹಂಗೆಲ್ಲ ಮಾಡಿದ್ದೆ. ಕುತ್ಕೊಂಡು ಫುಲ್ಲು ವ್ಲಾಗು, ಲಾಸ್ಟ್ ವ್ಲಾಗು ಇಲ್ಲೇ ಕುತ್ಕೊಂಡು ಎಡಿಟ್ ಎಲ್ಲ ಮಾಡಿದೆ. ಸೊ ಅದಕ್ಕೆ ಬೆಡ್ಶೀಟ್ ಇಲ್ಲಿ ಕೆಳಗಡೆ ಹಾಕಿದ್ದೆ. ಬಟ್ ಚಾಪೆನ ಎತ್ತಿಟ್ಟಿಲ್ಲ, ಇವಾಗ ಎತ್ತಿಡೋಣ. ತಗೊಳಮ್ಮ ಇದ್ದಂಗೆ ಕ್ಲೀನಾಗಿ ಫೋಲ್ಡ್ ಮಾಡ್ತೀಯಾ?
ಬಿಡು.
Ooh, I'll never let you down. All my life I will be there for you. Ooh, I'll always be around when you need someone to